ಸ್ಟಾರ್ಟ್.
ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಆದ್ಯ ಜೈನ್. ನಾನು ಈಗ ತೀರ್ಥಂಕರರಲ್ಲಿ ಒಬ್ಬರಾದ ಭಗವಾನ್ ಶ್ರೀ ಅಭಿನಂದನನಾಥರ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಭಗವಾನ್ ಶ್ರೀ ಅಭಿನಂದನಾಥರು ಅಯೋಧ್ಯೆಯ ಸಮರಸೇನ ಮಹಾರಾಜ ಮತ್ತು ಸಿದ್ಧಾರ್ಥ ದೇವಿಯ ಮಗನಾಗಿ ಜನಿಸಿದರು. ಇವರು ಜೈನ ಧರ್ಮದ ನಾಲ್ಕನೇ ತೀರ್ಥಂಕರರು. ಬಾಲ್ಯದಿಂದಲೇ ಅಭಿನಂದನಾಥರು ಬಹುಮೇಧಾವಿ ಹಾಗೂ ಧರ್ಮಪರರಾಗಿದ್ದರು. ಯುವರಾಜನಾಗಿ ಎಲ್ಲ ಶಾಸ್ತ್ರಗಳಲ್ಲಿಯೂ ಪಾಂಡಿತ್ಯವನ್ನು ಹೊಂದಿದವರಾಗಿದ್ದು ಹಲವು ವರ್ಷಗಳ ಕಾಲ ರಾಜ ಸಿಂಹಾಸನವನ್ನು ಆಳಿದ್ದರು. ಕಾಲಕ್ರಮೇಣ ವಿರಕ್ತಿ ಹೊಂದಿ ಲೋಕದ ವೈಭವವನ್ನು ತ್ಯಜಿಸಿ ದೀಕ್ಷೆ ಸ್ವೀಕರಿಸಿದರು. ಯಾವಾಗಲೂ ಸತ್ಯವನ್ನೇ ಮಾತನಾಡಬೇಕು, ಅಧರ್ಮದಿಂದ ದೂರವಿರಬೇಕು, ಸಂಪತ್ತಿನಲ್ಲಿ ಆಸೆ ಇರಿಸದೆ ಸದಾ ಸರಳ ಜೀವನ ನಡೆಸಬೇಕು ಹಾಗೂ ತನ್ನ ಜೀವನದ ನಡವಳಿಕೆಯನ್ನು ಸ್ವಪರಿಶೀಲನೆ ಮಾಡುತ್ತಾ ಧರ್ಮದಲ್ಲಿ ತೊಡಗಬೇಕು ಎಂದು ಲೋಕಕ್ಕೆ ಸಾರಿದ್ದರು. ಭಗವಾನ್ ಶ್ರೀ ಅಭಿನಂದನಾಥರನ್ನು ಹಲವಾರು ಜೈನ ದೇವಾಲಯಗಳಲ್ಲಿ ಪೂಜಿಸಲಾಗುತ್ತಿದೆ. ಅವರ ಮೂರ್ತಿ ಸಾಮಾನ್ಯವಾಗಿ ಶಾಂತ ಮುಖಭಾವ ಹೊಂದಿದ್ದು ಬಂಗಾರದಂತೆ ಹೊಳೆಯುವ ವರ್ಣದಂತಿರುತ್ತದೆ. ಭಗವಾನ್ ಶ್ರೀ ಅಭಿನಂದನಾಥರು ಜ್ಞಾನ, ತ್ಯಾಗ, ಶಾಂತಿ ಇವುಗಳ ಪ್ರತೀಕ. ಅವರ ಜೀವನವು ನಮಗೆ ಆತ್ಮಶುದ್ಧಿ, ತಪಸ್ಸು ಮತ್ತು ಮೋಕ್ಷದ ಮಾರ್ಗವನ್ನು ಕಲಿಸುತ್ತದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಜೈ ಜಿನೇಂದ್ರ.